ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸ್ನೇಹಿತರೆ, ಸಮಸ್ತ ವೀಕ್ಷಕರಿಗೆ sasyamrutha Ramesh ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತೊಂದು ಬ್ಯೂಟಿಫುಲ್ ವಿಡಿಯೋ, ಒಂದು ಅದ್ಭುತವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ವಿಷಯ ಏನಂತಂದರೆ, ಗಂಡಸರ ಜನನಾಂಗ ಈ ಭಾಗದಲ್ಲಿ ಚರ್ಮವನ್ನು ಹಿಂದೆ ತೆಗೆದ್ರೆ ಆ ಭಾಗದಲ್ಲಿ ಏನಾಗಿರ್ತದೆ, ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ತವೆ. ಸಣ್ಣ ಸಣ್ಣ ಗುಳ್ಳೆಗಳಾಗಿ ತುಂಬ ನೋವು ಮತ್ತು ಉರಿ ಬರ್ತಕ್ಕಂಥ ಅತಿ ಹೆಚ್ಚು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಸ್ನೇಹಿತರು ತುಂಬ ಜನ ಇದ್ದಾರೆ. ಇಂಥವ್ರಿಗೆ ಮತ್ತು ತುಂಬ ಜನಕ್ಕೆ ಏನಾಗಿರ್ತದೆ, ಆ ಗುಳ್ಳೆಗಳು ಬಂದು ದಪ್ಪನಾಗಿದ್ದು ಅಲ್ಲಿ ಕ್ಯೂ ಬರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಅತಿ ಹೆಚ್ಚು ಜನ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ ಮನೆ ಮದ್ದನ್ನು ಯಾವ ರೀತಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಇವತ್ತು ಒಂದು ಅದ್ಭುತವಾದ ಮಾಹಿತಿಯನ್ನು ಸ್ನೇಹಿತರೆ ನಾನು ನಿಮಗೆ ನೀಡ್ತೀನಿ. ದಯಮಾಡಿ ನೋಟ್ ಮಾಡ್ಕೊಳ್ಳಿ. ಈ ಒಂದು ಸಮಸ್ಯೆ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಮನೆ ಮದ್ದನ್ನು ಮಾಡಿ ಬಳಸಿದ್ರೆ ಸಂಪೂರ್ಣವಾದ ನೂರಕ್ಕೆ ನೂರಷ್ಟು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಸಮಸ್ಯೆ ಯಾವುದರಿಂದಾದರೂ ಬಂದಿರಲಿ ಸ್ನೇಹಿತರೆ, ಸಮಸ್ಯೆಯನ್ನು ಪರಿ ಪರಿಹಾರ ಯಾವ ಥರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಗಮನ ಕೊಡೋಣ. ಮಾಡಬೇಕಾಗಿರೋದಿಷ್ಟೇ, ಹತ್ತಿ ಮರದ ಚಕ್ಕೆ. ಸ್ನೇಹಿತರೆ, ಹತ್ತಿ ಮರ ಅಂತಂದರೆ ಹಣ್ಣು ಬಿಡುತ್ತೆ. ಹಿಂಗೆ ಸುಲಿದಾಗ ಒಳಗಡೆ ಬಂದು ಕೆಂಪು ಬಣ್ಣದ ಹತ್ತಿ ಹಣ್ಣಿನಲ್ಲಿ ಸುಲಿದಾಗ ಸೊಳ್ಳೆಗಳಿರ್ತವೆ. ಈ ಹತ್ತಿ ಮರ, ಹತ್ತಿ ಅಲ್ಲ, ಹತ್ತಿ ಮರ. ಈ ಹತ್ತಿ ಮರದ ಚಕ್ಕೆಯನ್ನು ತೆಗೆದುಕೋಬೇಕು. ಹತ್ತಿ ಮರದ ಚಕ್ಕೆಯನ್ನು ತೆಗೋಬೇಕಾದ್ರೆ, ಹತ್ತಿ ಮರವನ್ನು ಚಕ್ಕೆಯನ್ನು ಕೆತ್ತಬೇಕಾದ್ರೆ ಅದರಲ್ಲಿ ಹಾಲು ಬರುತ್ತೆ. ಹಾಲು ಗೊತ್ತು, ಬಿಳಿ ಕಲರ್ ಇರ್ತದೆ. ಆದರೆ ಅದರ ಒಳಭಾಗದಲ್ಲಿ ಅದರ ಒಳಭಾಗವನ್ನು ಚಕ್ಕೆಯನ್ನು ತಿರುಗಿಸಿ ನೋಡಿದಾಗ ಕೆಂಪು ಕಲರ್ ಇರ್ತದೆ, ರೆಡ್ ಕಲರ್. ಅದು ಕೂಡ ಹಾಲು ಕೆಂಪು ಕಲರ್ ಬರೋ ರೀತಿಯಲ್ಲಿ ಭಾಸವಾಗ್ತದೆ. ದಯಮಾಡಿ ಚಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಕೆತ್ಕೊಳ್ಳಿ. ನಿಮಗೆ ಬೇಡದೇ ಇರೋಷ್ಟು ಕೆತ್ಕೊಂಡು ಅದನ್ನು ವೇಸ್ಟ್ ಮಾಡಬೇಡಿ. ಚಕ್ಕೆಯನ್ನು ತೆಗೆದುಕೊಳ್ಳಿ. ಚಕ್ಕೆಯನ್ನು ತೆಗೆದು ತಂದು ಸ್ವಲ್ಪ ಕುಟ್ಕೋಬೇಕು. ನುಣ್ಣಗೆ ರುಬ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಮೊದಲು ಕುಟಾಣಿನಲ್ಲಿ ಕುಟ್ಟಬೇಕು. ಡೈರೆಕ್ಟ್ ಗ್ರೈಂಡರ್ಗೆ ಹಾಕಿ ರುಬ್ಲಿಕ್ಕಾಗಲ್ಲ, ತುಂಬ ಗಟ್ಟಿ ಇರೋದ್ರಿಂದ ಸ್ನೇಹಿತರೆ. ಇದನ್ನು ಕುಟ್ಕೊಂಡು ಇಟ್ಕೊಳ್ಳಿ. ಚಕ್ಕೆಯನ್ನು ಕುಟ್ಟಿ ಇಟ್ಕೋಬೇಕು. ಕುಟ್ಟಿ ಇಟ್ಟಾಗ ಅದರ ಒಳಭಾಗದಲ್ಲಿ ಕೆಂಪು ರಸ ಬರ್ತದೆ, ಮೇಲ್ಭಾಗದಲ್ಲಿ ಹಾಲು ಬರುತ್ತೆ. ಇದು ಒಂದು ಭಾಗ ಕುಟ್ಟಿ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಕುಟ್ಟಿ ಇಟ್ಕೊಂಡಾದ್ಮೇಲೆ ಇದರ ಜೊತೆಗೆ ಅರ್ಧ ಇಂಚು ಅರ್ಶಿಣದ ಕೊಂಬನ್ನು ತೆಗೆದುಕೋಬೇಕು. ಅರ್ಶಿಣದ ಪುಡಿಯೆಲ್ಲ ಸ್ನೇಹಿತರೆ ನೋಟ್ ಮಾಡ್ಕೊಳ್ಳಿ ಅಂತ ಹೇಳಿದ ಇದಕ್ಕೆ ಅರ್ಶಿಣದ ಕೊಂಬನ್ನು ತೆಗೆದುಕೋಬೇಕು. ಅರ್ಧ ಇಂಚು ಅರ್ಶಿಣದ ಕೊಂಬನ್ನು ತಗೊಂಡು ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಇದರ ಜೊತೆಗೆ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ತೆಗೆದುಕೋಬೇಕು. ಸ್ನೇಹಿತರೆ, ಒಂದು ಒಂದು ಐದರಿಂದ ಆರು ಸ್ಪೂನಷ್ಟು ಹತ್ತಿ ಮರದ ಚಕ್ಕೆ, ಅರ್ಧ ಇಂಚಷ್ಟು ಅರಿಶಿಣದ ಕೊಂಬು, ಅರ್ಧ ಟೀ ಸ್ಪೂನಲ್ಲಿ ಸೈಂಧವ ಲವಣ, ಇವನ್ನ ಸಂಪೂರ್ಣವಾಗಿ ಎರಡು ಗ್ಲಾಸ್ ನೀರಿನಲ್ಲಿ, ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕಡಿಮೆ ಉರಿನಲ್ಲಿ ಕುದಿಸ್ಬೇಕು. ಸಾಮಾನ್ಯವಾಗಿ ಎರಡು ಗ್ಲಾಸ್ ಇರೋ ನೀರು ಒಂದು ಗ್ಲಾಸಿಗೆ ಬರಬೇಕು ಸ್ನೇಹಿತರೆ. ಸಂಪೂರ್ಣವಾಗಿ ಆ ನೀರನ್ನು ಕುದಿಸಿ ನೀವು ಅಳತೆ ಮಾಡಿದಾಗ ಗೊತ್ತಾಗಬೇಕು. ಫಸ್ಟ್ ಅಳತೆ ಮಾಡಿದಾಗ ಬೇಕಾದರೆ ಮೆಷರ್ಮೆಂಟ್ ಮಾಡಿ ಇನ್ಯಾರಿಗೆ ಬರ್ಬೇಕಂತ ಹೇಳ್ಬಿಟ್ಟು. ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ, ಅಳತೆ ಮಾಡಿ ಕುದಿಸ್ಬೇಕಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅದರಲ್ಲಿ ಇರ್ತಕ್ಕಂಥ ಸಂಪೂರ್ಣವಾದಂಥ ರಸ ಆ ನೀರಿಗೆ ಇಳಿಬೇಕು. ಹತ್ತಿ ಮರದ ಚಕ್ಕೆ ಮತ್ತು ಅರ್ಶಿಣದಲ್ಲಿ ಇರ್ತಕ್ಕಂಥ ಏನು ಸಂಪೂರ್ಣವಾದ ಅದರ ಅಂಶ ಬಂದು ನೀರಿನಲ್ಲಿ ಇಳಿಬೇಕು. ಇಳಿದಾದ್ಮೇಲೆ ಅರ್ಧ ಎರಡು ಲೋಟ ನೀರು ಒಂದು ಲೋಟಕ್ಕೆ ಬಂದಾದಮೇಲೆ ನೀವೇನು ಮಾಡ್ಬೇಕಂತಂದರೆ ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಳ್ಳಿ ಸ್ನೇಹಿತರೆ. ತಣ್ಣಗಾದ್ಮೇಲೆ ಅದನ್ನು ಸೋಸ್ಕೋಬೇಕು, ಸೋಸ್ಕೊಂಡು ಇಟ್ಕೋಬೇಕು. ಅದಕ್ಕಿಂತ ಮುಂಚೆ ಏನು ಮಾಡ್ಬೇಕಂತಂದರೆ, ಈ ನೀರನ್ನು ಬಳಸೋದಕ್ಕಿಂತ ಮುಂಚೆ ಏನು ಮಾಡ್ಬೇಕಂತ, ಜನನಾಂಗದಲ್ಲಿ ಏನು ಗುಳ್ಳೆಗಳಾಗಿದೆ ಸ್ನೇಹಿತರೆ, ಜನಾಂಗ ಜನನಾಂಗದಲ್ಲಿ ಆಗಿರತಕ್ಕಂಥ ಗುಳ್ಳೆಗಳನ್ನು ಆ ಚರ್ಮವನ್ನು ಹಿಂದೆ ತೆಗಿರಿ. ಜನನಾಂಗದಲ್ಲಿ, ಗಂಡಸರ ಜನಾಂಗದಲ್ಲಿ ಆಗ್ತಕ್ಕಂಥ ಒಳಗಡೆ ಆಗಿರತಕ್ಕಂಥ ಆ ಚರ್ಮವನ್ನು ಹಿಂದೆ ತೆಗಿಬೇಕು. ಚರ್ಮವನ್ನು ಹಿಂದೆ ತೆಗೆದು ಇದನ್ನು ಮೊದಲು ತೊಳಿಬೇಕು, ಶುದ್ಧ ಮಾಡಬೇಕು. ಶುದ್ಧ ಯಾವ ಥರ ಮಾಡಬೇಕು, ಯಾವ ಥರ ಶುಚಿಗೊಳಿಸ್ಬೇಕು ಅಂತಂದರೆ, ಸೈಂಧವ ಲವಣದ ಒಂದು ಅರ್ಧ ಸ್ಪೂನು ಸೈಂಧವ ಲವಣವನ್ನು ತೆಗೆದುಕೊಂಡು ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ಸಂಪೂರ್ಣವಾಗಿ ಆ ಉಪ್ಪು ಕರಗಬೇಕು, ಸಂಪೂರ್ಣವಾಗಿ ಕರಗಿದೆಯಾ ನೋಡಬೇಕು. ಆ ಉಪ್ಪಿನ ಅಂಶ ಕಲ್ಲು ಬಂದು ಅದರೊಳಗಡೆ ಇರಬಾರ್ದು. ಬೇಕಂದ್ರೆ ಅದನ್ನು ಸೋಸ್ಕೋಬೇಕು. ಯಾಕೆಂತಂದರೆ ನಾವು ಆ ಜನನಾಂಗಕ್ಕೆ ಹಾಕಬೇಕಾದ್ರೆ ಆ ಮೊನಚಾಗಿರ್ತಕ್ಕಂಥ ಆ ಉಪ್ಪಿನಲ್ಲಿ ಇರ್ತಕ್ಕಂಥ ಭಾಗಗಳು ಮತ್ತೆ ತಾಗಿ ಯಾವುದೇ ರೀತಿ ಹಾನಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಬೇಕಂದರೆ ಅದನ್ನು ಸೋಸ್ಕೊಳ್ಳಿ. ಸೋಸ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂತ ಅಂದರೆ ಅದನ್ನು ತೊಳ್ಕೋಬೇಕು ಚೆನ್ನಾಗಿ. ಆ ನೀರು ಸ್ವಲ್ಪ ಬೆಚ್ಚಗಿರ್ತಕ್ಕಂಥ ನೀರು, ಬಿಸಿ ನೀರನ್ನು ಹಾಕ್ಬೇಡಿ, ಸ್ವಲ್ಪ ಬೆಚ್ಚಗಿರ್ತಕ್ಕಂಥ ಉಗುರು ಬೆಚ್ಚಗಿರ್ಬೇಕು ನೀರು, ಅದನ್ನು ಹಾಕಿ ಸಂಪೂರ್ಣವಾಗಿ ಶುಚಿಗೊಳಿಸ್ಬೇಕು. ಶುಚಿಗೊಳಿಸಾದ್ಮೇಲೆ ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ, ಹತ್ತಿ, ಚಕ್ಕೆ, ಅರಿಶಿನ ಮತ್ತು ಸೈಂಧವ ಲವಣವನ್ನು ಹಾಕಿ ಏನು ರೆಡಿ ಮಾಡ್ಕೊಂಡಿರ್ತೀವಿ, ಈ ನೀರನ್ನು ಈ ನೀರಿನಲ್ಲಿ ಏನು ಮಾಡಬೇಕಂತಂದರೆ ಕಾಟನ್ನ ಅದ್ದುಕೊಂಡು, ಕಾಟನ್ನ ಅದ್ದಿ ಸಂಪೂರ್ಣವಾಗಿ ಆ ಜನನಾಂಗದಲ್ಲಿ ಆ ಏನು ಚರ್ಮದ ಒಳಗ ಭಾಗ ಮತ್ತು ಆ ನಾವು ಏನು ತೆಗೆದಾಗ ಆ ಏನು ಸುತ್ತ ಆಗಿರ್ತಕ್ಕಂಥ ಆ ಗಾಯಕ್ಕೆ, ಆ ಗುಳ್ಳೆಗಳಿಗೆ ಈ ನೀರನ್ನು ಸಂಪೂರ್ಣವಾಗಿ ಕಾಟನ್ನಲ್ಲಿ ಅದ್ದಿ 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 ಸಂಪೂರ್ಣವಾಗಿ ಅದರಲ್ಲಿ ಇಡಿಯೋ ಥರ ಮಾಡಬೇಕು. ನೀವು ಒಂದೇ ಸರಿ ಹುಯ್ಕೊಂಡ್ರೆ ಚೆಲ್ಲೋಗುತ್ತೆ, ವೇಸ್ಟ್ ಆಗುತ್ತೆ ನೀರು. ಸಂಪೂರ್ಣವಾಗಿ ಅದ್ದಿ ಹಿಡಿಯೋ ಥರ ಮಾಡಬೇಕು. ಇಲ್ಲ ಅಂತಂದರೆ ಆ ನೀರು ಸಂಪೂರ್ಣವಾಗಿ ಆ ಜನನಾಂಗದಲ್ಲಿ ಸಂಪೂರ್ಣವಾಗಿ ಅದು ಸೇರಬೇಕು ಅಂತಂದರೆ ಇಷ್ಟೇ ಮಾಡಿ ಸ್ನೇಹಿತರೆ, ಕಾಟನ್ನ ತೆಗೆದುಕೊಳ್ಳಿ. ಕಾಟನ್ನ ತೆಗೆದುಕೊಂಡು ಆ ಜನನಾಂಗದ ಸುತ್ತ ಏನು ಆ ಚರ್ಮವನ್ನು ಹಿಂದೆ ಎಳೆದು ಆ ಜನನಾಂಗಕ್ಕೆ ಸಂಪೂರ್ಣವಾಗಿ ಸುತ್ತ ಸುತ್ತ ಆ ಕಾಟನನ್ನು ಮುದ್ದೆ ಥರ ಮಾಡಿಟ್ಕೊಳ್ಳಿ. ಅದ್ರ ಮೇಲೆ ನೀರನ್ನು ಹಾಕ್ತಾ ಹೋದರೆ ಏನಾಗ್ತದೆ ಅಂತಂದರೆ ಸಂಪೂರ್ಣವಾಗಿ ನೀರು ಅದಕ್ಕೆ ನೆನೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಐದು ನಿಮಿಷ ಈ ಒಂದು ವಿಧಾನವನ್ನು ಮಾಡಬೇಕು. ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ ಈ ವಿಧಾನವನ್ನು ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಆ ಗಂಡಸರ ಜನನಾಂಗದ ಒಳಗಡೆ ಆ ಚರ್ಮವನ್ನು ತೆಗೆದಾಗ ಒಳಭಾಗದಲ್ಲಿ ಆಗಿರತಕ್ಕಂಥ ಗುಳ್ಳೆಗಳು, ಕೆರೆತ ಮತ್ತು ತುರಿಕೆ ಮತ್ತು ರಕ್ತ ಬರ್ತಕ್ಕಂಥ ಆಗ್ತಕ್ಕಂಥ ರಕ್ತ ಬರೋದಕ್ಕೆ ಏನು ಆ ಗುಳ್ಳೆಗಳಾಗಿರ್ತವೆ, ರಕ್ತ ಬರುವಂಥ ಕೀವು ಮತ್ತು ರಕ್ತ ಆಗುವಂಥ ಒಂದು ಸಂದರ್ಭ ಉಂಟಾಗಿರ್ತದೆ, ಸಮಸ್ಯೆ ಉಂಟಾಗಿರ್ತದೆ. ಈ ಎಲ್ಲ ಸಮಸ್ಯೆಗಳು ಕೂಡ ಈ ಒಂದು ವಿಧಾನವನ್ನು ಮಾಡಿ, ಈ ಒಂದು ಔಷಧಿಯನ್ನು ಮಾಡಿ ಹಾಕೋದ್ರಿಂದ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಸಂಪೂರ್ಣವಾಗಿ ಗುಣಮುಖರಾಗ್ಬೋದು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಔಷಧಿಯನ್ನು ಮಾಡಿ ಬಳಸಿ. ಈ ಒಂದು ಅದ್ಭುತವಾದ ವಿಡಿಯೋನ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸ್ ಮಾಡ್ಬೋದು, ಮತ್ತು ನಮ್ಮ ದೂರವಾಣಿ ಸಂಖ್ಯೆ ಇದೆ, ಮಾತಾಡ್ಬೋದು. ಮತ್ತು ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೀವು ಇಲ್ಲಿ ಸಂಪರ್ಕಿಸಬಹುದು. ಯಾವುದೇ ಮಾಹಿತಿಗೆ ನಮ್ಮ ಹತ್ರ ಶುಲ್ಕ ಇರೋದಿಲ್ಲ ಸ್ನೇಹಿತರೆ. ದಯಮಾಡಿ ಸಮಸ್ಯೆಯನ್ನು ಮುಂದುವರಿಸ್ಕೊಂಡು ಹೋಗಬೇಡಿ. ಸಮಸ್ಯೆ ಚಿಕ್ಕದಾಗಿದ್ದಾಗಲೇ ಅದ್ಭುತವಾದ ಗಿಡಮೂಲಿಕೆ ಔಷಧಿಗಳು ಇದ್ದಾವೆ ಮತ್ತು ಅದ್ಭುತವಾದ ಒಂದು ಮನೆ ಮದ್ದು ಇದೆ. ಇದೆಲ್ಲನೂ ನೋಟ್ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಬಳಸಿ ಸಮಸ್ಯೆಯನ್ನು ದೊಡ್ಡದು ಮಾಡೋಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ನನ್ನ ಚಾನಲ್ನ ವೀಕ್ಷಿಸ್ತಾರೆ. ಮುಂದೆ ಇನ್ನೂ ಅದ್ಭುತವಾದ ಮನೆಮದ್ದು ಮತ್ತು ಔಷಧಿ ಗಿಡಗಳನ್ನು ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ಒಂದು ವಿಷಯ, ಕಣ್ಣಿನ ಪೊರೆ ಮತ್ತು ಕಣ್ಣಿನ ದೂರದೃಷ್ಟಿ ದೋಷ ಮತ್ತು ಹತ್ತಿರ ದೃಷ್ಟಿ ದೋಷ ಇರ್ತಕ್ಕಂಥವ್ರಿಗೆ ಇಲ್ಲಿ ಪ್ರತಿ ಭಾನುವಾರ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ಹಾಕ್ತೀವಿ. ಮತ್ತು ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಅಂಥವ್ರಿಗೆ ಔಷಧಿನ ಇಲ್ಲಿ ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು. ನನ್ನ ಚಾನಲ್ನ ವೀಕ್ಷಿಸ್ತಾ ಇರಿ. ನಮಸ್ಕಾರ ವೀಕ್ಷಕರೇ.